ಹಾಯ್ ಎಲ್ಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ತುಂಬ ದಿನದಿಂದ ಡೇ ಔಟಿಂಗ್ ಎಲ್ಲಾದರೂ ಹೋಗಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ತಾನೇ ಇದ್ವಿ. ಅದೇ ಸಮಯಕ್ಕೆ ನ್ಯೂ ಇಯರ್ ಬಂತು. ಹಾಗೆಯೇ ಫ್ಯಾಮಿಲಿ ಎಲ್ಲ ಡಿಸ್ಕಸ್ ಮಾಡಿ ಒನ್ ಡೇ ಎಲ್ಲಾದ್ರೂ ರೆಸಾರ್ಟ್ಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಅದೇ ಸಮಯಕ್ಕೆ ನಮಗೆ ಸಿಕ್ಕಿದ್ದೆ ಒಂದು ರೆಸಾರ್ಟು RR retreat ಅಂತೇಳಿ. ಕರೆಕ್ಟಾಗಿ ಜನವರಿ ಫಸ್ಟೇ ಹೋಗಬೇಕು ಅಂತೇಳಿ ಪ್ಲ್ಯಾನ್ ಮಾಡಿ 15 ಡೇಸ್ ಬ್ಯಾಕೇ ಬುಕ್ ಮಾಡಿದ್ವಿ. ಮೊದಲೇ ಅಮೌಂಟ್ ಕೊಟ್ಟು ಬುಕ್ ಮಾಡಿರೋ ಕಾರಣ ಯಾರೂ ಮಿಸ್ ಆಗ್ದಲೇ ಹಾಜರಾಗಿದ್ವಿ. ಜನವರಿ ಫಸ್ಟ್ ಆಗಿರೋದ್ರಿಂದ ಸುತ್ತಲೂ ವೆಹಿಕಲ್ಸ್ ಇತ್ತು. ವೆಹಿಕಲ್ಸ್ ಜಾಸ್ತಿ ಇರೋದ್ರಿಂದ ಕ್ರೌಡ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತೇಳಿ ಅನಿಸ್ತು. ಹಾಗೆಯೇ ರಿಸೆಪ್ಷನಿಸ್ಟ್ಗೆ ಹೋಗಿ ಅವರು ಬ್ಯಾಂಡ್ ಕೊಡ್ತಾರೆ, ಅದನ್ನು ವೇರ್ ಮಾಡಿ ಬಂದ್ವಿ. ಇಲ್ಲಿ day outing package starting at 2200 ಇದೆ. ಹಾಗೆಯೇ ಒಳಗಡೆ ಬಂದಿದ್ದ ತಕ್ಷಣ ತುಂಬಾ ಸ್ವಲ್ಪ ಕ್ರೌಡ್ ಹಾಗೆಯೇ ಅಷ್ಟು ಕ್ರೌಡ್ ಇದ್ರೂ ತುಂಬಾ ಕ್ಲೀನ್ ಆ್ಯಂಡ್ ಹೈಜಿನಿಕ್ಕಾಗಿ ಕ್ಲೀನಾಗಿ ಇಟ್ಟಿದ್ರು ರೆಸಾರ್ಟ್ನ. ನನಗೇನೋ ನಾವು ಕೊಡೋ ಅಮೌಂಟ್ಗೆ ವರ್ತ್ ಅನಿಸ್ತು. ಜನವರಿ ಫಸ್ಟ್ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇತ್ತು. ಸೊ ಹಾಗಾಗಿ ಇಷ್ಟು ಜನನ ಮೇಂಟೈನ್ ಮಾಡ್ತಿದ್ರಲ್ಲ ಈ ರೆಸಾರ್ಟ್ ಅವರು ಅಂತೇಳಿ ಅನ್ನಿಸ್ತು. ಹಾಗೆಯೇ ಲಾಕರ್ ಫೆಸಿಲಿಟಿ ಸಹ ಇತ್ತು. ಲಾಕರಲ್ಲಿ ಲಗೇಜ್ ಎಲ್ಲ ಇಟ್ಟು ಡ್ರೆಸ್ ಚೇಂಜ್ ಮಾಡಿ ನಾವು ಗೇಮ್ಸ್ ಕಡೆ ಹೋದ್ವಿ. ಅಲ್ಲಿ ಗೇಮ್ಸ್ ಕಡೆ ಹೋದಾಗ ಅಲ್ಲೊಂದು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಯಾಕೆ ಅಂತ ಹೇಳಿದ್ರೆ ನ್ಯೂ ಇಯರ್ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲೇ ಪೀಪಲ್ಸ್ನ ಬುಕ್ ಮಾಡ್ಕೊಬಿಟ್ಟಿದ್ರು ಅನಿಸುತ್ತೆ. ಹಾಗಾಗಿ ನಮಗೆ ಒಂದೊಂದು ಆಟ ಆಡಲಿಕ್ಕೇನೆ ಒಂದೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕಾಗಿರುತ್ತೆ ಅಂತೇಳಿ ಯಾವ ಆಟನೂ ಆಡ್ಲಿಕ್ಕೆ ಹೋಗಲಿಲ್ಲ. ಆದರೆ ನೋಡಲಿಕ್ಕೆ ತುಂಬಾ ರೋಪ್ ಆ್ಯಕ್ಟಿವಿಟೀಸ್ಗಳು ಜೊತೆಗೆ ನೋಡಲಿಕ್ಕೆ ತುಂಬಾ ಎಕ್ಸೈಟಿಂಗ್ ಆಗಿ ಇದ್ವು. ಹಾಗಾದರೆ ಗೊತ್ತಾಯಿತು ನನಗಂತೂ ಯಾವ ಆಟನೂ ಆಡ್ಲಿಕ್ಕಾಗಲ್ಲ ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ. ಸೊ ಹಂಗಾಗಿ ಸುಮ್ಮನೆ ಹಾಗೇ ಒಂದು ರೌಂಡು ರೆಸಾರ್ಟ್ನೆಲ್ಲ ನೋಡ್ಕೊಂಡು ಬರೋಣ ಅಂತೇಳಿ ಹೋದ್ವಿ. ಒಂದು ರೌಂಡಲ್ಲ ಹಾಫ್ ರೌಂಡು ನೋಡೋಕ್ಕಾಗಲಿಲ್ಲ, ಅಷ್ಟು ದೊಡ್ಡದಾಗಿತ್ತು ರೆಸಾರ್ಟು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಈ ಟೈಮಲ್ಲಿ ಅಲ್ಲದೆ ಬೇರೆ ಟೈಮಲ್ಲಿ ಬಂದರೆ ಈ ರೆಸಾರ್ಟ್ನ ಎಂಜಾಯ್ ಮಾಡ್ಬೋದಾಗಿತ್ತು ಅಂತೇಳಿ ಅನಿಸ್ತು. ಹಾಗೆಯೇ ಅಲ್ಲಿಂದ ಸುತ್ತ ನೋಡಿಕೊಂಡು ಲೈವ್ ಕೌಂಟ್ರ್ ಹತ್ರ ಹೋಗೋಣ, ಫುಡ್ ಆದರೂ ಎಂಜಾಯ್ ಮಾಡೋಣ ಅಂತೇಳಿ ಲೈವ್ ಕೌಂಟ್ರ್ ಹತ್ರ ಹೋದ್ವಿ. ಅಲ್ಲಿ ಬಿಸಿ ಬಿಸಿಯಾಗಿ ಜಿಲೇಬಿನ ಹಾಕ್ತಿದ್ರು. ನನಗೆ ಪರ್ಸ್ನಲಿ ಇಷ್ಟ ಆಗೋ ಸ್ವೀಟ್ಗಳಲ್ಲಿ ಜಿಲೇಬಿ ತುಂಬಾ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಬಿಸಿ ಬಿಸಿ ಜಿಲೇಬಿ ತುಂಬಾ ಸಖತ್ತಾಗಿತ್ತು. ಇಲ್ಲಿ ಲೈವ್ ಆಗಿ ಫಿಶ್ ತವಾ ಫ್ರೈ, ಹಾಗೆಯೇ ಪಾನಿಪುರಿ, ಹಾಗೆಯೇ ಪಿಜ್ಜಾ, ಹಾಗೆಯೇ ಲಿವರ್ ಫ್ರೈ, ನೂಡಲ್ಸು, ಮಂಚೂರಿ, ಹಾಗೆಯೇ ಬಾರ್ಬಿಕ್ಯೂಸ್, ತುಂಬಾ ವೆರೈಟಿ ಫುಡ್ಗಳನ್ನ ಲೈವ್ ಆಗಿಯೇ ಸರ್ವ್ ಮಾಡ್ತಿರ್ತಾರೆ. ಕ್ರೌಡು ತುಂಬ ಇದ್ದಿದ್ದ ಕಾರಣ ಯಾವ ಫುಡ್ಡೂ ಅಷ್ಟಾಗಿ ಸ್ಯಾಟಿಸ್ಫೈ ಆಗಲಿಲ್ಲ. ಯಾಕಂದರೆ ಅಷ್ಟು ಕ್ರೌಡ್ನ ಮೇಂಟೈನ್ ಮಾಡ್ತಿದ್ರಲ್ಲ, ಅದಕ್ಕೆ ಈ ರೆಸಾರ್ಟ್ನ ಶಬಾಷ್ ಅಂತ ಹೇಳಬೇಕು. ಯಾಕಂದರೆ ಅಷ್ಟು ಕ್ರೌಡ್ ಇತ್ತು. ನಿಮಗೆ ಖಾಲಿ ತೋರಿಸ್ತಿದ್ದೀನಿ ಅಷ್ಟೇ. ಸ್ಟಾರ್ಟ್ ಆಗೋಕ್ಕೆ ಮೊದಲು ಈ ಕ್ಲಿಪ್ಪಿಂಗು, ಸ್ಟಾರ್ಟ್ ಆದಮೇಲೆ ಯಾವ ಥರ ಇತ್ತು ಅಂತೇಳಿ ನಾನು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಲೈವ್ ಕೌಂಟ್ರು ಬಂದು 1 ಓ ಕ್ಲಾಕಿಂದ 2 ಓ ಕ್ಲಾಕ್ವರೆಗಿತ್ತು. 1 ಅವರ್ ಅಷ್ಟೇ ಲೈವ್ ಕೌಂಟ್ರು. ಅದರಿಂದ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟು ರೈನ್ ಡ್ಯಾನ್ಸ್ ಕಡೆ ಹೋದ್ವಿ. ರೈನ್ ಡ್ಯಾನ್ಸಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬಟ್ ಕ್ರೌಡ್ ಎಲ್ಲ ಕಡೆ ಕ್ರೌಡ್ ಸ್ವಲ್ಪ ಜಾಸ್ತಿ ಇದ್ದಿದ್ದ ಕಾರಣದಿಂದಾಗಿ ಈ ರೆಸಾರ್ಟ್ನ ನಾವು ಮನಸ್ಫೂರ್ತಿಯಾಗಿ ಎಂಜಾಯ್ ಮಾಡಲಿಕ್ಕಾಗಲಿಲ್ಲ. ಹಾಗೆಯೇ ರೈನ್ ಡ್ಯಾನ್ಸ್ ಮುಗಿಸ್ಕೊಂಡು ಸೀದಾ ಬಂದಿದ್ದೆ ಸ್ವಿಮ್ಮಿಂಗ್ ಪೂಲ್. ಬಿದ್ದಿದ್ದೆ ಬಿದ್ದು ಒದ್ದಾಡಿ ಡ್ರೆಸ್ ಚೇಂಜ್ ಮಾಡಿ ಟೀ, ಕಾಫಿ ಮತ್ತು ಬಜ್ಜಿ ಒಂದಿಗೆ ಆ ಡೇನ ಎಂಡ್ ಮಾಡಿ ಈ ಲೈಟಿಂಗ್ಸ್ನ ಎಂಜಾಯ್ ಮಾಡ್ತಾ ಮನೆ ಕಡೆ ಹೋದ್ವಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ like, comment, share and subscribe ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.